ಕುವ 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 ಕುವ. ಹಾಂ, ಹಂಗೆ ಹಾಕು. ಹಾಂ, ಬಾ, ಹಾಕು ಇನ್ನು. ಹಾಂ ಹಾಂ, ಬಾ. ನಿಧಾನ ಬಿಡು, ನಿಧಾನ ಬಿಡು. ಹ್ಞೂ ಹ್ಞೂ ಇಟ್ಕೋ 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 ಇಟ್ಕೋ, ನೀರು ಇಟ್ಕೋ. ಹಂಗೆ ಬಿಡು ಬಿಡು, ಕೈ ಬಿಡು. ಹಾಂ, ಬಾ. ಕುವ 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 ಕುವ. ಕುವ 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 ಕುವ. ನಮಸ್ತೆ ನನ್ನ ವೀಕ್ಷಕರೇ, ಇಂದು ನನ್ನ ಪಕ್ಷಿಗಳ ಹಸಿವಿಗಾಗಿ ಇವತ್ತು ವಿವಿಧ ಕಾಳುಗಳನ್ನು ತಂದು ಮೊಳಕೆ ಕಟ್ಟಿ ಅವುಗಳಿಗೆ ಹಸಿವು ನೀಗಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಬಂಧುಗಳೇ, ಇವತ್ತು ಹಲವು ಪ್ರಾಣಿಗಳನ್ನು ಸಂರಕ್ಷಣೆ ಮಾಡುವ ಸಲುವಾಗಿ ಇವತ್ತು ಪಶು ಪಕ್ಷಿಗಳಿಗೆ ಅಂತ ನಾನು ದಿನನಿತ್ಯ ಆ ವನ್ಯಜೀವಿಗಳನ್ನು ಸಂರಕ್ಷಣೆ ಮಾಡುವಂಥದ್ದು, ಆ ಪಕ್ಷಿಗಳಿಗೆ ಆಹಾರ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಕಟ್ ಮಾಡು. ಕುವ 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 ಕುವ.
ಕುವ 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 ಕುವ. ನಮಸ್ತೆ ನನ್ನ ವೀಕ್ಷಕರೇ, ಇಂದು ನನ್ನ ಪ್ರಾಣಿ ಪಕ್ಷಿಗಳಿಗೆ ಅಂತ ಹುಳಿಕಾಳು ಮೊಳಕೆಗಳನ್ನು ಮಾಡಿ ರೆಡಿ ಮಾಡಿ ಕಟ್ ಮಾಡೋದು.